ನಲಿ ನಲಿತಾ ಕಲಿಯುತ್ತಾರೆ.
ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆ ಪ್ರಿಯವಾದದ್ದು.
ಬಹಳ ಉತ್ತಮವಾಗಿತ್ತು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ಶಾಲಾ ಕಾಲೇಜುಗಳಲ್ಲಿ ಆಗ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಬಹಳ ಉತ್ತಮವಾಗಿತ್ತು. ಮಕ್ಕಳಿಗೆ ಮನರಂಜಿತವಾಗಿತ್ತು. ಕೇಳಲಿಕ್ಕೆ ಬಹಳ ಅಂದವಾಗಿತ್ತು ಕಾರ್ಯಕ್ರಮ.
ಲ್ಯಾಂಗ್ವೇಜ್ ಇರ್ತಕ್ಕಂಥ ಪದ್ಯಗಳನ್ನ ಇಷ್ಟು ಚೆನ್ನಾಗಿ ಮ್ಯೂಸಿಕ್ನ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ಬೇಕಾದ್ರೆ ಭಾಳ ಖುಷಿ ಆಯಿತು. ಕೇಳಿ ಮಕ್ಕಳಿಗಿಂತ ನಮಗೆ ಭಾಳ ಚೆನ್ನಾಗಿದೆ. ಧನ್ಯವಾದಗಳು.
ತುಂಬಾ ಅದ್ಭುತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಸಾರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸುಮಾರು ಒಂದು ತಾಸುಗಳ ಸಮಯ ತುಂಬಾ ಅದ್ಭುತವಾಗಿ ವಿನಿಯೋಗ ಮಾಡಿಕೊಂಡು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ.
ತುಂಬಾ ಮನೋರಂಜನೆ ಕೂಡಿತ್ತು. ಹಾಗೆ ಮಕ್ಕಳಿಗೆ ಕಲಿಕೆಗೆ ಆಸಕ್ತಿ ಮೂಡಿಸುವಂತಿತ್ತು. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳ ಕಲಿಕೆ ನಾವು ರೂಢಿಗತವಾಗಿ ಕಲಿಯೋದಕ್ಕಿಂತ ಮನರಂಜನೆಯುತವಾಗಿ ಕಲಿಕೆಯನ್ನ ಯಾವ ರೀತಿ ಕಲಿಸ್ಬೇಕೆಂಬುದನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಮಕ್ಕಳಿಗೆ ಖುಷಿ ಆಯ್ತು, ಶಿಕ್ಷಕರಿಗೂ ಸಹ ಖುಷಿ ಆಯ್ತು.